So guys, welcome back with another videos. ಇನ್ನು ಡೇಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ಶುರು ಆದಾಗ ನಮ್ಮ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಕೂಡ ಬರುತ್ತೆ. And captaincy task rules and regulation ಕೂಡ ಹೇಳ್ತಾರೆ ಅಲ್ಲಿ. ಅದೆಲ್ಲ ಆಗುತ್ತೆ. ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಸೆಟಪ್ ಎಲ್ಲ ಆಗಿರುತ್ತೆ. ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಇದರಲ್ಲಿ ಮೇಯ್ನಾಗಿ ಒಂದು ಬ್ಯಾಲೆನ್ಸ್ ಮಾಡೋದೇ ತುಂಬ ದೊಡ್ಡ ಟಾಸ್ಕ್ ಆಗಿರುತ್ತೆ. ಅದರಲ್ಲಿ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿ ಸಖತ್ತಾಗಿ ಆಟ ಆಡಿ ಗೆದ್ದಂಥದ್ದು ಯಾರಪ್ಪ ಅಂದರೆ ನಮ್ಮ ಗೋಲ್ಡ್ ಸುರೇಶ್ ಅವರು. ಸಖತ್ತಾಗಿ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ಫಿಸಿಕಲಿ ಆಗಲಿಲ್ಲ ಅಂದರೂ ಕೂಡ ಸಖತ್ತಾಗಿ ಎಫರ್ಟ್ ಹಾಕಿದ್ರು, ಬ್ಯಾಲೆನ್ಸ್ ಕೂಡ ಚೆನ್ನಾಗಿ ಮಾಡಿದ್ರು, ನೈಸ್ ಅಂತ ಅನ್ನಿಸ್ತು. ಆ್ಯಂಡ್ ಇಲ್ಲಿ ನಿನ್ನೆ ನಾನು ವಿಡಿಯೋ ಮಾಡ್ಬೇಕಾದ್ರೆ ಒಂದು ವರ್ಡ್ ಯೂಸ್ ಮಾಡಿದ್ದೆ, ಏನು ಲಕ್ಕು ಗುರು ಗೋಲ್ಡ್ ಸುರೇಶ್ ಅವ್ರಿಗೆ ಅಂತ. ಅದನ್ನು ಬೇರೆ ತುಂಬ ಜನ ಬೇರೆ ಥರ ತಗೊಂಡು ಹೋಗ್ತಿದ್ದೀರಾ, ಆ ಥರ ಅಲ್ಲ. ನಾನು ಹೇಳಿದ್ದು ಹೇಗೆ ಅದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟು. ನಾವು ಹೇಳಿದ್ದು ಹೇಗೆ ಅಂದರೆ, ನೀವು ಗೊತ್ತಿರ್ಬೋದು ಈ ವಾರ ಇಷ್ಟು ಕಷ್ಟ ಆಯಿತು ಅಂತ ನಾಮಿನೇಷನಲ್ಲಿ ಬಚಾವಾಗಿದ್ದಾರೆ, ಅದೊಂದು. ಜೊತೆಗೆ ಈ ವಾರ ಕ್ಯಾಪ್ಟನ್ ಕೂಡ ಆಗಿದ್ದಾರೆ, ಅಂದರೆ ಮುಂದಿನ ವಾರ ಕೂಡ ಸೇವ್ ಆಗ್ತಾರೆ. ಸೊ ನಾನು ಇದನ್ನು ಲಕ್ ಅಂದಿದ್ದ ಹೊರತು ಕ್ಯಾಪ್ಟನ್ ಆಗಿರೋದು ಲಕ್ಕಲ್ಲ, because ಅವ್ರು ಹಾರ್ಡ್ ವರ್ಕಿಂದ ಆಗಿರುವಂಥದ್ದು, ಅದನ್ನು ನಾನು ಲಕ್ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಏನಾಗಿದೆ ಅಂತ ಕೂಡ ನಮ್ಗೆ ಗೊತ್ತಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ನಮ್ಮ ಪರ್ಸ್ಪೆಕ್ಟಿವ್ನ ಕೂಡ ಅರ್ಥ ಮಾಡ್ಕೊಳ್ಳಿ. ನಾವೇನೋ ಹೇಳಿದ್ರೆ ನೀವೇನೋ ಹೇಳ್ಕೊಂಡು ತಿಳ್ಕೊಂಡು ಅದನ್ನು ಹೆಂಗೆಂಗೋ ಕಮೆಂಟ್ ಹಾಕ್ಕೊಂಡು ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ. ಸೊ ದಯಮಾಡಿ ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇದನ್ನು ಬಿಡೋಣ ಸೈಡ್ಗೆ. ಆ್ಯಂಡ್ ಇದಾದಮೇಲೆ ನನಗನ್ಸಿದ್ದು ಈ ಟಾಸ್ಕಲ್ಲಿ ಎಲ್ಲರೂ ಒಟ್ಟಿಗೆ ಇಟ್ಕೊಳ್ಳೋಂಗಿದ್ದರೆ ತುಂಬ ಚೆನ್ನಾಗಿರ್ತೈತೇನೋ. ಒಂದೊಂದು ಸಲ ಒಬ್ಬರು ಚೇಂಜ್ ಮಾಡ್ಕೊಂಡು ಬಂದರು ಫಸ್ಟ್ ಇಟ್ಕೊಳ್ಳೋಂಥದ್ದು. ಸೊ ಅವಾಗ ಏನಾಗುತ್ತೆ ಅಂದರೆ ಲಾಸ್ಟಲ್ಲಿ ಶಿಶಿರ್ ಸ್ವಲ್ಪ ಅದು ಕಷ್ಟ ಆಯಿತು. ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಶಿಶಿರ್ ಎತ್ಬೇಕಾದ್ರೆ ಲಾಂಗ್ ಇರುತ್ತಲ್ಲ, ಎತ್ಬೇಕಾದ್ರೆ ಬ್ಯಾಲೆನ್ಸ್ ತಪ್ಪಿ ಅದು ಬೀಳುತ್ತೆ. ಸೊ ಹಾಗಾಗಿ ನನ್ನ ಪ್ರಕಾರ ಅನ್ಫೇರ್ ಅಂತ ಅನಿಸುತ್ತೆ. ಎಲ್ಲರಿಗೂ ಸೇಮ್ ಮಾಡಿದರೆ ಮೊದಲಿಂದ ಕೂಡ ಚೆನ್ನಾಗಿರ್ತಿತ್ತು. ಬಟ್ ಆದರೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಗೋಲ್ಡ್ ಸುರೇಶ್ ಅವರು ಲಾಸ್ಟಲ್ಲಿ ಕೂಡ ಎತ್ತಿಟ್ಕೋತಾರೆ. ನೈಸ್ ಗುರು, ಒಳ್ಳೆ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಐಶ್ವರ್ಯ ಆಗ್ಬೋದು, ಭವ್ಯಗೌಡ ಆಗ್ಬೋದು, ರಜತ್ ಆಗ್ಬೋದು, ಎಲ್ಲರೂ ಕೂಡ ಮಿಸ್ ಮಾಡ್ಕೋತಾರೆ ಒಂದು ಒಳ್ಳೆ ಅವಕಾಶನ. ಆ್ಯಂಡ್ ಅದರಲ್ಲೂ ಕೂಡ ಹನುಮಂತಣ್ಣ ಬೇಗನೆ ಹೋಗ್ತಾರೆ. ಜೊತೆಗೆ ಭವ್ಯಗೌಡ ಕೂಡ ತುಂಬ ಕಣ್ಣೀರು ಹಾಕ್ತಾ ಇರ್ತಾರೆ, ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ಗೇಮ್ ಅಂತ ಬಂದಾಗ ಇದ್ದಿದ್ದೇ ಇದೆಲ್ಲ, ಸೋಲು ಗೆಲ್ಲುವಂಥದ್ದು, ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗಲಿ. ಆ್ಯಂಡ್ ಈ ಟೀಮ್ ತುಂಬ ಚೆನ್ನಾಗಿ ಆಟ ಆಡಿದರು, ಅದ್ರ ತಕ್ಕಂತೆ ಈಗ ಕ್ಯಾಪ್ಟನ್ಸಿಗೆ ಎಲ್ಲರೂ ಕೂಡ ಕ್ವಾಲಿಫೈ ಆಗಿದ್ರು. ಅದರಲ್ಲಿ ಗೋಲ್ಡ್ ಸುರೇಶ್ ಅವರು ಕೂಡ ಕ್ಯಾಪ್ಟನ್ ಆಗಿದ್ದಾರೆ, ನೈಸ್. ಆ್ಯಂಡ್ ಇದೆಲ್ಲ ಆದಮೇಲೆ ಎಲ್ಲ ಸೆಲೆಬ್ರೇಷನ್ ಎಲ್ಲ ಆಗುತ್ತೆ. ಆ್ಯಂಡ್ ನಿನ್ನೆ ಎಪಿಸೋಡ್ ಇನ್ನೊಂದು ಸ್ವಲ್ಪ ಮೇನ್ ಹೈಲೈಟ್ ವಿಷಯ ಆಗಿದ್ದ ಯಾವುದಪ್ಪ ಅಂದರೆ, ನಮ್ಮ ಭವ್ಯಗೌಡ ಅವರು ನಮ್ಮ ಗೋಲ್ಡ್ ಸುರೇಶ್ ವಿಷಯದಲ್ಲಿ ಒಂದಿಷ್ಟು ಕನ್ವರ್ಷನ್ ಆಗುತ್ತೆ ಅವರಿಬ್ಬರ ಮಧ್ಯೆ. ನನಗೆ ಅನ್ಸಿದ್ದೇನಪ್ಪ ಅಂದರೆ, ಒಬ್ಬ ಕ್ಯಾಪ್ಟನ್ ಆಗಿ ಒಂದು ಕೆಲಸ ಹೇಳಿದಾಗ ಅದನ್ನು ಮಾಡಬೇಕು. ಓಕೆ, ಮಳೆ ಬೀಳ್ತಿತ್ತು, ಹೋಗಿ ಮಾಡಿಲ್ಲ, ಫೈನ್. ಅದಾದಮೇಲೆ ಬಂದು ಹೇಳಿದಾಗ ಅಲ್ಲಿ ಕೂತ್ಕೊಂಡು ಹೇಳ್ತಿರ್ಬೇಕಾದ್ರೆ, ಈಗ ಅಲ್ಲಿ ಹೋಗಿ ಕುತ್ಕೋಬೇಕು ಅಂತ ಹೇಳಿದ್ರು, ಕುತ್ಕೋಬೇಕಾದ್ರೆ ಕ್ಲೀನಾಗಿರ್ಬೇಕಲ್ವ, ಅದನ್ನು ಇಟ್ಕೊಂಡು ಹೇಳಿದಂಥದ್ದು ಗೋಲ್ಡ್ ಸುರೇಶ್ ಅನ್ಸುತ್ತೆ. ಬಟ್ ಇಲ್ಲಿ ಭವ್ಯಗೌಡರು ಅದನ್ನು ಸ್ವಲ್ಪ ರಾಂಗಾಗಿ ತಗೊಂಡ್ರು. ಸೊ ಈ ಥರ ಆ್ಯಟಿಟ್ಯೂಡ್ ಎಲ್ಲ ಒಂದು ಕಡೆ ಇವ್ರಿಗೆ ಎಫೆಕ್ಟ್ ಆಗುತ್ತೆ ಅನ್ಸುತ್ತೆ. ಅಷ್ಟೆಲ್ಲ ವಾದ ಮಾಡೋ ಅವಶ್ಯಕತೆ ಇಲ್ಲ, ಬೆಟರಾಗಿ ಹ್ಯಾಂಡಲ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ. ಈ ಜೊತೆಗೆ ತ್ರಿವಿಕ್ರಮ್ ಕೂಡ ಸ್ವಲ್ಪ ಒಂದಿಷ್ಟು ಸಮಾಧಾನ ಮಾಡ್ತಾರೆ, ಕೇಳೋಂಗಿರಲಿಲ್ಲ. ಹಾಗೇನು ಇವರಿಬ್ಬರದ್ದು ನಡೀತಾನೆ ಇದೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದಾಗ್ಬೋದು ಅಥವಾ ಒಂದು ಹಿಂಗಿರು ಈ ಸಿಚುವೇಶನ್ ಹಿಂಗಿರು ಅಂತ. ಅದು ಹೊರಗಡೆ ಬೇರೆ ಥರನೇ ಕಾಣಿಸುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಅದು ಒಳ್ಳೆ ಸಜೆಷನ್ ಕೊಡ್ತಿದ್ದಾರೆ ಅಂದಾಗ ಒಳ್ಳೇದಾಗಿ ಬಿಡಿ ಅಂತ ಹೇಳ್ತೀನಿ ನಾನು. ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಇನ್ನೊಂದು ಏನು ವಿಷಯ ಅಂದರೆ, ಗೋಲ್ಡ್ ಸುರೇಶ್ ಅವರು ಕೂಡ ತ್ರಿವಿಕ್ರಮ್ಗೆ ಒಂದಿಷ್ಟು ವಿಷಯಗಳನ್ನ ಹೇಳ್ತಾರೆ. ನನಗೂ ಒಂದು ಕಡೆ ಏನನ್ಸುತ್ತೆ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಆಗ್ತಿರೋದು ನೋಡಿದಾಗ, ಇವಾಗ ಅವ್ರು ಕೊಟ್ಟಿರೋ ಸಜೆಷನ್ ಆ ಬಿಗ್ ಬಾಸ್ ಮಾಡೋರು ಇಬ್ಬರನ್ನ ದೂರ ಮಾಡೋಕ್ಕಿರ್ಬೋದು, ಓಕೆನಾ. ಬಟ್ ಸೋಷಿಯಲ್ ಮೀಡಿಯಾ ಅಂತ ನೋಡಿದಾಗ ಇವರಿಬ್ಬರು ಇರೋದನ್ನೇ ಇಷ್ಟಪಡ್ತಿಲ್ಲ ತುಂಬ ಜನ. ಅಂದರೆ ಬಕೆಟ್ ಅನ್ನೋದಾಗ್ಬೋದು ಅಥವಾ ಇನ್ನೊಬ್ರು ಇನ್ನೊಬ್ರು ಇದ್ದಂಗೆ ಹಂಗೆ ಹಿಂಗೆ ಅಂದ್ಕೊಂಡು ತುಂಬ ಕಮೆಂಟ್ಗಳನ್ನ ನೀವು ಕೂಡ ನೋಡಿದ್ರ. ಅದನ್ನು ನೋಡಿದಾಗ ಹಂಗಿದ್ರೆ ಚಂದ ಅಂತ ಅನ್ಸುತ್ತೆ. ಬಟ್ ನನಗೆ ಇಷ್ಟ ಆಗೋದೇನಪ್ಪ ಅಂದರೆ, ಇವರಿಬ್ಬರ ಫ್ರೆಂಡ್ಶಿಪ್ಪಲ್ಲಿ ಆ ಎಕ್ಸ್ಪೆಕ್ಟೇಷನ್ ಗೇಮ್ಗೋಸ್ಕರ ಆಟ ಆಡುವಂಥದ್ದು ಆ ಥರ ಏನಿಲ್ಲ. ಅವ್ರ ಗೇಮ್ ಅವ್ರು ಆಡ್ತಿದ್ದಾರೆ, ಇವ್ರ ಗೇಮ್ ಇವ್ರು ಆಡ್ತಿದ್ದಾರೆ. ಸೊ ಅದಕ್ಕೇನೋ ಅವರಿಬ್ಬರ ಮಧ್ಯೆ ತುಂಬ ದೊಡ್ಡ ಪ್ರಾಬ್ಲಮ್ಗಳು ಬರ್ತಾ ಇಲ್ಲ. ಹಾಗಾಗಿ ಅವರಿಬ್ಬರನ್ನ ಅವರಿಬ್ಬರು ಇರೋ ಹಾಗೆ ಬಿಟ್ಬಿಟ್ರೆ ಒಳ್ಳೆಯದು. ಒಂದೊಂದು ಕಡೆ ಅನ್ಸುತ್ತೆ, ಎಲ್ಲ ಒಂದು ಕಡೆ ಇದೆಲ್ಲ ಸ್ಟ್ರಾಟಜಿನ ಅವರಿಬ್ಬರನ್ನ ದೂರ ಮಾಡೋದಾಗ್ಬೋದು ಅಥವಾ ಕುಗ್ಸುವಂಥ ಕೆಲಸಗಳು ನಡೀತಿದೆಯಾ ಅಂತಲೂ ಅನಿಸುತ್ತೆ. ಗೊತ್ತಿಲ್ಲ ಯಾಕೆ ಮಾತಾಡ್ತೀನಿ ಅಂದರೆ, ಬಿಗ್ ಬಾಸ್ ಮನೇಲಿ ತುಂಬ ವಿಷಯಗಳು ಡಿಸ್ಕಷನ್ ಆಗಿ ನಡೀತಿದೆ, ಹಾಗಾಗಿ ಮಾತಾಡ್ತಿದ್ದೀನಿ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದು ಮುಳುಗುತ್ತೆ ಇಲ್ಲ ತೇಲುತ್ತೆ ಅನ್ನೋ ಒಂದು ಟಾಸ್ಕ್ ಕೂಡ, ಲಕ್ಸುರಿ ಟಾಸ್ಕ್ ಅನ್ಸುತ್ತೆ ಅದು ಕೊಡ್ತಾರೆ. ಸೊ ಅದರಲ್ಲಿ 7 ಪಾಯಿಂಟ್ ಏನು ಬರುತ್ತೆ. ಜೊತೆಗೆ ಇಲ್ಲಿ ಚೆನ್ನಾಗಿತ್ತು ಅದು ಕೂಡ. ಆ್ಯಂಡ್ ಲಕ್ಸುರಿ ಟಾಸ್ಕಿಂದ ಒಂದಿಷ್ಟು ಬೆನಿಫಿಟ್ ಕೂಡ ಸಿಗುತ್ತೆ. ಅದೆಲ್ಲ ಮುಗಿಯುತ್ತೆ. ಅದಾದಮೇಲೆ ಈ ವಾರದ ಕಳಪೆ ಉತ್ತಮ ಡಿಸೈಡ್ ಮಾಡೋವಂಥದ್ದು. ಸೊ ಇದು ಬಂದಾಗ ಇದ್ರ ಬಗ್ಗೆ ಏನು ಮಾತಾಡೋಂತಾನೆ ಗೊತ್ತಾಗಲ್ಲ ನನಗೆ, ಯಾಕಂದರೆ ಆ ಥರ ಇದೆ. ಏನಕ್ಕೆ ಅಂದರೆ ನೀವು ಅಬ್ಸರ್ವ್ ಮಾಡ್ಬೋದು, ಪ್ರತಿ ಸಲ ನಾಮಿನೇಷನ್ ಅಂತ ಬಂದಾಗ, ಕಳಪೆ ಅಂತ ಬಂದಾಗ, ಉತ್ತಮ ಅಂತ ಬಂದಾಗ ಟಾರ್ಗೆಟ್ ಮಾಡಿ ಅವ್ರವ್ರಿಗೆ ಹೇಗೆ ಹೇಗೆ ಬೇಕೋ ಹಾಗೇ ಮಾಡ್ತಿರೋಂಥದ್ದು ಕೆಲಸಗಳು. ನೀವು ಅಬ್ಸರ್ವ್ ಮಾಡಿದ್ರೆ 2 ಗ್ರೂಪ್ ಆಗಿದೆ ಗೈಸ್. ನಿನ್ನೆ ನಿಮಗೆ ನೀವು ನೋಡಿರ್ಬೋದು ಎಪಿಸೋಡಲ್ಲಿ ಹನುಮಂತಣ್ಣ ಮತ್ತು ಧನರಾಜ್ ಮಾತಾಡ್ತಿರ್ಬೇಕಾದ್ರೆ ಆಲ್ರೆಡಿ ಕ್ಲಿಯರಾಗಿ ಗೊತ್ತಾಗ್ತದೆ 2 ಟೀಮ್ ಇರೋದು, ನಮಗೆ ಬೆನಿಫಿಟ್ ಆಗುತ್ತೆ ಅಂತೆಲ್ಲ ಮಾತುಕತೆ ನಡೀತಿರುತ್ತೆ. ಸೊ ಅಲ್ಲೇ ಗೊತ್ತಾಗುತ್ತೆ ಇಲ್ಲಿ ಪಕ್ಕ ಆಲ್ರೆಡಿ ಗ್ರೂಪ್ಗಳಾಗಿದೆ. ಜೊತೆಗೆ ಗ್ರೂಪ್ ಮಾಡ್ಕೊಳ್ಳೋದು ತಪ್ಪಲ್ಲ, ಅವರ ಕಂಫರ್ಟ್ ಝೋನ್ ಅವ್ರು ಹೆಂಗಾರ ಮಾಡ್ಕೊಳ್ಳಿ. ಆದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಡಿಸ್ಕಷನ್ ಮಾಡಿ ಕಳಪೆ ಕೊಡುವಂಥದ್ದು, ಉತ್ತಮ ಕೊಡುವಂಥದ್ದು ಮತ್ತು ನಾಮಿನೇಟ್ ಮಾಡೋದನ್ನ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ, ಓಕೆನಾ. ಕೆಲವೊಬ್ರು ತೋರಿಸಿದ್ರೆ ಕೆಲವೊಬ್ರು ತೋರಿಸ್ತಾ ಇಲ್ಲ. ಆದರೆ ಅವ್ರು ಮಾಡುವಂಥ ರೀತಿ ಅವರು ಇದೆಲ್ಲ ಮಾಡ್ತಾರಲ್ಲ, ಅದ್ರಲ್ಲಿ ಗೊತ್ತಾಗುತ್ತೆ ಓಕೆ ಇವ್ರದ್ದು ಏನೋ ಒಂದು ಲೆಕ್ಕಾಚಾರ ಇದೆ ಅಂತ. ಪ್ರಾಬ್ಲಮ್ ಏನಾಗ್ತದೆ ಅಂದರೆ, ನೀವು ಅಬ್ಸರ್ವ್ ಮಾಡಿ, ಒಂದು ಗ್ರೂಪ್ ಕೂತಿರುತ್ತೆ, ಆ ಕೂತಿರ್ಬೇಕಾದ್ರೆ ಒಂದಿಷ್ಟು ವಿಷಯಗಳು ಡಿಸ್ಕಷನ್ ಆಗುತ್ತೆ. ಕೆಲವೊಬ್ರು ತಲೆಯಲ್ಲಿ ಕೆಲವೊಂದು ವಿಷಯಗಳನ್ನ ತಲೆ ತಲೆ ತುಂಬಬೇಕು, ಇವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ ಇರುತ್ತೆ. ಅವರು ಅದನ್ನು ಎದುರ್ತಾರೆ, ಅದು ತಕ್ಕಂಥ ಡಿಸ್ಕಷನ್ ಆಗುತ್ತೆ. ಅದನ್ನೇ ತಗೊಂಡೋಗ್ಬಿಟ್ಟು ಕಳಪೆ ಕೊಡ್ತಾರೆ. ಸೊ ಅಲ್ಲಿ ಕುತ್ಕೊಂಡು ಮಾತಾಡ್ತಿರುವಂಥ ವಿಷಯಗಳು ಜೊತೆಗೆ ಕಳಪೆ ಕೊಡುವಂಥ ವಿಷಯಗಳು ಎರಡೂ ಕೂಡ ಸೇಮ್ ಆಗ್ತಿರೋದ್ರಿಂದ ಕ್ಲಿಯರಾಗಿ ಇಲ್ಲಿ ಟಾರ್ಗೆಟ್ ನಾಮಿನೇಷನ್ ಅನ್ನೋದು ಕೂಡ ಆಗ್ತದೆ. ಇದ್ರ ಜೊತೆಗೆ ಕೆಲವೊಬ್ಬರು ಈಸಿ ಟಾರ್ಗೆಟ್, ಏನೂ ಮಾಡೋಕ್ಕಾಗಲ್ಲ ಗೈಸ್. ಈಗ ಚೈತ್ರ ಕುಂದಾಪುರ ಅವರು ಪಾಪ ಅಂತ ಅನ್ಸುತ್ತೆ, because easy target ಆಗಿದ್ದಾರೆ ಎಲ್ಲರಿಗೂ ಕೂಡ. ಆ್ಯಂಡ್ ಜೊತೆಗೆ ಅವರಾಗ ಅವರೇ ಅವರ ಗುಂಡಿನ ತೋಡ್ಕೋತಾರೆ ಅಂತ ಕೂಡ ನನಗನ್ಸುತ್ತೆ. ನಿನ್ನೆ ನಾನು ಒಂದು ವಿಡಿಯೋ ಮಾಡಿದಾಗ ತುಂಬ ಜನ ಬಾಯ್ ಪಡ್ಕೋತಿದ್ರಿ, ಚೈತ್ರ ಕುಂದಾಪುರ ಪಾಪ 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 ಅಂತ. ನೀವು ಒಂದು ವಿಷಯ ಕ್ಲಿಯರಾಗಿ ಅಬ್ಸರ್ವ್ ಮಾಡಿ, ಖಂಡಿತವಾಗ್ಲೂ ಟಾರ್ಗೆಟ್ ಮಾಡಿ ಅಥವಾ ಈಸಿ ಟಾರ್ಗೆಟ್ ಆಗ್ಬಿಟ್ಟಿದ್ದಾರೆ, ಅದಂತೂ ಖಂಡಿತವಾಗ್ಲೂ ಸತ್ಯ, ಓಕೆನಾ. ಆದರೆ ನೀವು ಅಬ್ಸರ್ವ್ ಮಾಡಬೇಕಾದ ಒಂದು ವಿಷಯ ಏನಪ್ಪ ಅಂದರೆ, ನಿನ್ನೆ ಕೂಡ ಚೈತ್ರ ಕುಂದಾಪುರರು ಕ್ಲಿಯರಾಗಿ ಒಂದಿಷ್ಟು ವಿಷಯಗಳಲ್ಲಿ ಅವ್ರಿಗೆ ಕಳಪೆ ಕೊಡಬಾರ್ದು ಅನ್ನೋ ರೀತಿಯೇ ಮಾತಾಡ್ತಿರ್ತಾರೆ. ಅದು ಎಷ್ಟು ಜನಕ್ಕೆ ಗೊತ್ತಾಯಿತು ಗೈಸ್. ಇನ್ಫ್ಯಾಕ್ಟ್ ನಾನು ಕಳಪೆ ಕೊಟ್ಟು ನೋಡಿ ಅನ್ನೋದು ಕೂಡ ಬರುತ್ತೆ, ಜೊತೆಗೆ ಕಳಪೆ ಕೊಟ್ಬಿಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಜೊತೆ ಮಾತಾಡ್ತಾರೆ. ಜೊತೆಗೆ ಎಪಿಸೋಡ್ ಲಾಸ್ಟಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ತಗಲಾಕೋತಾರೆ ಅವರೇನೆ. ಒಂದು ಯಾರು ಗೋಲ್ಡ್ ಸುರೇಶ್ ಒಂದು ಸ್ವಲ್ಪ ಮನಸ್ಸು ಮಾಡಿದ್ರೆ ನನಗೆ ಬರ್ತಿದ್ದಿಲ್ಲ ಅಂತೆಲ್ಲ. ಅಂದರೆ ಆಲ್ರೆಡಿ ಒಂದಿಷ್ಟು ಪ್ಲಾನ್ ಇದೆ, ಹಿಂಗೆ ಹಿಂಗೆ ಮಾಡಿ ಕ್ಯಾಲ್ಕುಲೇಷನ್ ಇಟ್ಕೊಂಡು ಕೊಡಿ ಅನ್ನೋದು, ಬೆನಿಫಿಟ್ಗೋಸ್ಕರ ವೆಯ್ಟ್ ಮಾಡೋದು ಎಲ್ಲ ಆಗ್ತಿರೋದ್ರಿಂದ ನಾವು ಹೆಂಗೆ ಸಪೋರ್ಟ್ ಮಾಡೋಕ್ಕಾಗುತ್ತೆ ನೀವು ಹೇಳಿ. ಖಂಡಿತವಾಗ್ಲೂ ಟಾರ್ಗೆಟ್ ಮಾಡಿ ಕಳಪೆ ಕೊಡ್ತಿದ್ದಾರೆ, ಒಪ್ಕೊಳ್ಳೋಣ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಇವ್ರ ಕಡೆಯೂ ಕೂಡ ಅದೇ ತಪ್ಪುಗಳಾಗ್ತದೆ, ಇವ್ರು ಕೂಡ ಅದೇ ಕೆಲಸಗಳನ್ನ ಮಾಡ್ತಿದ್ದಾರೆ. ಸೊ ಇವರು ಬಚಾವಾಗಿ ಇನ್ನೊಂದು ಕುರಿನ ಹಳ್ಳಕ್ಕೆ ತಳ್ಳಕ್ಕೆ ರೆಡಿ ಇದ್ದಾರೆ, ಏನು ಮಾಡೋಣ ಹೇಳಿ. ಆ್ಯಂಡ್ ಜೊತೆಗೆ ಕೊಡುವಂಥ ಕಾರಣಗಳು ಏನು ಹೇಳೋಣ ಹೇಳಿ. ಇವಾಗ ತ್ರಿವಿಕ್ರಮ್ ಅವ್ರಿಗೆಲ್ಲ ಏನೂ ಕಾಣಿಸ್ಕೊಳಲ್ಲ, ಹಾಗೆ ಈ ವಾರ ಡಲ್ ಆಗಿದ್ದಾರೆ ಅನ್ನೋದೆಲ್ಲ ಬರುತ್ತೆ. ಗುಡ್, ಓ ಆಯ್ತಪ್ಪ, ಈ ಸಲ ಸ್ವಲ್ಪ ವೀಕ್ ಆಗಿದ್ದಾರೆ, ಫೈನ್, ಅಕ್ಸೆಪ್ಟ್ ಮಾಡೋಣ. ಆದರೆ ಪ್ರತಿ ವಾರ ವೀಕ್ ಆಗಿರೋರ ಬಗ್ಗೆ ಒಂದು ಮಾತಿಲ್ಲ ಯಾಕೆ? ಇದ್ರ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ತಮ್ಮ ಜೊತೆ ಇರುವಂಥ ಸ್ಪರ್ಧಿಗಳು ಅದೇ ತಪ್ಪುಗಳನ್ನ ಮಾಡ್ತಿರ್ತಾರೆ, ಅವ್ರ ಬಗ್ಗೆ ಒಂದೇ ಒಂದು ಕಂಪ್ಲೇಂಟ್ ಬರಲ್ಲ, ನಾಮಿನೇಷನ್ಗೂ ಅವ್ರ ಹೆಸರು ತೊಗೊಳಲ್ಲ, ಕಳಪೆಗೂ ಅವ್ರ ಹೆಸರು ತೊಗೊಳಲ್ಲ. ಆದರೆ ಈಸಿಯಾಗಿ ಇವ್ರ ಹೆಸರು ಮಾತ್ರ ಬರುತ್ತೆ, ಯಾಕಂಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಗುರು. ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಅವ್ರವ್ರ ಜೊತೆ ಇರೋರನ್ನ ಮಾತ್ರ ಸೇವ್ ಮಾಡ್ಕೋತಿದ್ದಾರೆ, ಮತ್ತು ಇನ್ನು ಆಪೋಸಿಟ್ ಇರುವಂಥವ್ರನ್ನ ನಾಮಿನೇಟ್ ಮಾಡ್ತಾ ಹೋಗ್ತಿದ್ದಾರೆ. ಇದು ತುಂಬ ಎವಿಡೆಂಟಾಗಿ ಕಾಣಿಸ್ತದೆ ನಮಗೂ ಕೂಡ. ಆದರೂ ಕೂಡ ವಾರದಗತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಇದ್ರ ಬಗ್ಗೆ ಯಾವುದ್ರ ಬಗ್ಗೆ ಕೂಡ ಚರ್ಚೆನೇ ಆಗಲ್ಲ. ಇದ್ರ ಬಗ್ಗೆ ಏನು ಮಾತಾಡೋಣ ನಾವು ಹೇಳಿ? ಒಂದು ಸ್ವಲ್ಪ ಚರ್ಚೆ ಆಗುತ್ತಾ? ಅದೇ ರಾಗ ಅದೇ ಹಾಡು, ಪ್ರತಿ ವಾರ ಇದೇ ಕತೆ ರಿಪೀಟ್ ಆಗ್ತಾಯಿದೆ. ಇಲ್ಲಿ ಹನುಮಂತಣ್ಣ ಚೈತ್ರ ಅವ್ರ ಹೆಸರನ್ನ ಒಂದು ವಾದ ನಡೆಯುತ್ತೆ ಅಲ್ಲಿ. ಆ್ಯಕ್ಚುಲಿ ಚೈತ್ರ ಕುಂದಾಪುರ ಹಂಗೆ ಮಾತಾಡಲೂಬಾರ್ದಾಗಿತ್ತು, ಇನ್ಫ್ಯಾಕ್ಟ್ ಅದನ್ನು ಟ್ರಿಗರ್ ಮಾಡುತ್ತೆ. ಬಟ್ ಹನುಮಂತಣ್ಣ ತಿರ್ಗಾ ಅದೇ ನೇಮ್ ತಗೋತಾರೆ. ಅಲ್ಲಿ ಒಂದು ಕಳಪೆಗೇನೂ ಇಲ್ಲ ಗುರು, ಏನೋ ಕೊಡಬೇಕಲ್ಲ ಅಂತ ಕೊಡ್ತಾರೆ. ಅದೇ ರೀತಿಯೇ ಚೈತ್ರ ಕುಂದಾಪುರನೂ ಕೊಡ್ತಾರೆ. ಅವ್ರೇನು ಸ್ಪೆಷಲ್ ಅಲ್ಲ, ನಾಮಿನೇಷನ್ ಮಾಡ್ಬೇಕಾದ್ರೆ ಹೋಗಿ ನೋಡಿ, ಅವ್ರದ್ದು ಅದೇ ಕತೆಗಳು. ಏನು ಮಾಡೋಣ, ಎಲ್ಲರದ್ದು ತಪ್ಪಿದೆ. ಅದಕ್ಕೆ ಹೇಳ್ತಿದ್ದೀನಿ, ಪ್ರತಿಯೊಬ್ಬ ಸ್ಪರ್ಧಿನೂ ಕೂಡ ಈ ತಪ್ಪನ್ನ ಮಾಡ್ತಾರೆ. ಎಲ್ಲರೂ ಕೂಡ ಟಾರ್ಗೆಟ್ ನಾಮಿನೇಷನ್ ಮಾಡ್ತಿದ್ದಾರೆ, ಟಾರ್ಗೆಟ್ ಕಳಪೆ ಕೊಡೋದು ಕೂಡ ಮಾಡ್ತಿದ್ದಾರೆ. ಈ ಜೊತೆಗೆ ಈ ವಾರದ ಉತ್ತಮ ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೆ ರಿಯಲಿ ಸಾರಿ. ಕಾರಣ ಏನಪ್ಪ ಅಂದರೆ ನಮ್ಮ ಅಪ್ಡೇಟ್ ಏನು ಕೊಟ್ಟಿದ್ರು ಒಂದು ರಾಂಗ್ ಅಪ್ಡೇಟ್ ಆಗಿದೆ, ಭವ್ಯಗೌಡರು ಉತ್ತಮ ಅಂತ ಹೇಳಿದರು. ಜೊತೆಗೆ ಈ ವಾರ ತುಂಬ ಚೆನ್ನಾಗಿ ಆಟ ಆಡಿದರು. ಸೊ ಆಗ ನನಗೆ ಓ ಇದು ಪಕ್ಕ ಇರುತ್ತೆ ಅಂತ ಅಂದ್ಕೊಂಡೆ, ಮಿಸ್ ಆಗಿದೆ. ಅದಕ್ಕೆ ಯಾವುದೋ ಒಬ್ಬರು ಕಮೆಂಟ್ ಹಾಕಿರು, ನೀವು PR ಭವ್ಯಗೌಡಗೆ ಆಮೇಲೆ ದುಡ್ಡು ಎಷ್ಟು ಪೇಮೆಂಟ್ ಕೊಟ್ಟರು ಹಾಗೆ ಹೀಗೆ ಅಂದ್ಕೊಂಡು ಒಂದಿಷ್ಟು ಸಾಲಿತ್ತು. ಈ ಥರ ಮೆಚ್ಯೂರಿಟಿ ಇಲ್ದಂತೆ ಇರೋರಿಗೆ ನಾನು ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಇದ್ದಿದ್ದರೆ ಇದ್ದಂಗೆ ಹೇಳ್ತೀವಿ, ಕೆಲವೊಂದು ಅಪ್ಡೇಟ್ಗಳು ಮಿಸ್ ಆಗುತ್ತೆ. ಇದೇ ರೀತಿ ಒಂದು ಎರಡು ಸಲ ಕೂಡ ಆಗಿದೆ. ಸಮ್ಟೈಮ್ಸ್ ಆಗುತ್ತೆ ಗುರು, ಅದನ್ನು ಅಕ್ಸೆಪ್ಟ್ ಮಾಡೋದು ಬಿಟ್ಬಿಟ್ಟು ಅದನ್ನು ಹೆಂಗೆ ಬೇಕು ಅಂದರೆ ನಂಗೆ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿತ್ತು ಭವ್ಯಗೌಡವ್ರನ್ನ ನೋಡಿ ಎಷ್ಟು ಉರ್ಕೋತಿದ್ದಾರೆ ಅಂತ. ಗುರು ಈ ಲೆವೆಲ್ಗೆಲ್ಲ ಹೋಗ್ಬಿಟ್ರೆ ಮನುಷ್ಯ ಕಷ್ಟ ಅಂತ ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ನಾನು ಹೇಳೋದೇನೆಂದರೆ ಇಷ್ಟೊಂದು ಹುರ್ಕೊಂಡು ಏನೂ ಆಗಬೇಕಾಗಿಲ್ಲ, ನೀವು ಬೆಂದು ಹೋಗ್ತೀರ ಅಷ್ಟೇ, ನಿಮ್ಮ ಜೀವನ ನೀವು ನೋಡಿ ಅಷ್ಟೇ. ಆ್ಯಂಡ್ ಇದ್ರ ಜೊತೆಗೆ ನಿಮಗೆ ಅನಿಸ್ತು ಗೈಸ್, ಯಾರು ನಿಮ್ಮ ಪ್ರಕಾರ ಯಾರು ಉತ್ತಮ ಯಾರು ಕಳಪೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾಕಂದರೆ ಇಲ್ಲಿ ಯಾರು ಎಷ್ಟೋ ಜನ ಪರ್ಫಾರ್ಮೆನ್ಸ್ ಮಾಡ್ದಂತಿರೋರು, ಕ್ಯಾರೆಕ್ಟರ್ ಕರೆಕ್ಟಾಗಿಲ್ದಂತಿರೋರು ಕೂಡ ಇದ್ದಾರೆ, ಬಿಹೇವಿಯರಲ್ಲಿ ಆಗ್ಬೋದು, ಇರುವಂಥ ರೀತಿಗಳಾಗ್ಬೋದು, ಇವೆಲ್ಲ ಇರುವಂಥದ್ದು. ಅದನ್ನೆಲ್ಲ ಬಿಟ್ಬಿಟ್ಟು ಕೆಲವೊಬ್ಬರು ಈಸಿ ಟಾರ್ಗೆಟ್ ಆಗುವಂಥದ್ದು, ಜೊತೆಗೆ ಕೆಲವೊಬ್ಬರನ್ನ ಬೇಕು ಅಂತ ಟಾರ್ಗೆಟ್ ಮಾಡೋದು ನಡೀತಿದೆ. ಸೊ ಇದಂತೂ ಕ್ಲಿಯರ್ ಆಗಿದೆ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ವಿಷಯ ನಿನ್ನೆ ತುಂಬ ಹೈಲೈಟ್ ಆಗಿದ್ದಂಥ ಒಂದು ವಿಷಯ ಯಾವುದಪ್ಪ ಅಂದರೆ, ಧನರಾಜ್ ಅವ್ರ ಮೇಲೆ ರಜತ್ ಅವರು ಕೈ ಮಾಡುವಂಥದ್ದು, ತಳ್ಕೊಂಡು ಹೋಗಿ ತಳ್ತಾರೆ. ಇನ್ಫ್ಯಾಕ್ಟ್ ಅದು ಅವರು ಹಿಂದೆ ಇದಕ್ಕೂ ಕೂಡ ಹೊಡಿತಾರೆ ಟಿವಿ ಹತ್ರ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ರಜತ್ ಅವ್ರನ್ನ ಟ್ರಿಗರ್ ಮಾಡಿದ್ರು ಅನ್ನೋ ಒಂದು ಪಾಯಿಂಟ್ ಕೂಡ ಬರ್ತಾಯಿದೆ. ಖಂಡಿತವಾಗ್ಲೂ ರಜತ್ ಅವ್ರನ್ನ ಧನರಾಜ್ ಅವರು ಟ್ರಿಗರ್ ಮಾಡ್ತಾರೋ ರೀತಿ ಅನಿಸುತ್ತೆ ನಮ್ಗೆ ಎಷ್ಟೋ ಸಲ, ಓಕೆನಾ? ಸೊ ಸ್ವಲ್ಪ ಪ್ರೊವೋಕ್ ಮಾಡ್ತಾರೆ ಅನ್ನೋ ರೀತಿ ನಮಗೆ ಫೀಲ್ ಆಗ್ತಾನೆ ಇತ್ತು. ಪದೇ ಪದೇ ಅವ್ರ ಬಗ್ಗೆ ಮಾತಾಡುವಂಥದ್ದು, ಅವ್ರದ್ದೇನೋ ಒಂದು ವಿಷಯದಾಗ ಇವ್ರದ್ದೊಂದೇನೋ ಒಂದು ಹೇಳುವಂಥದ್ದು ಇದು ಆಗ್ತಾಯಿದೆ. ಸೊ ಇದಾಗ್ತಿದ್ದಾಗ ಇದೇ ಕೆಲಸನ ರಜತ್ ಕೂಡ ಮಾಡಿದ್ದಾರೆ. ರಜತ್ ಯಾವಾಗಲೂ ಮಾಡೇ ಇಲ್ವಾ? ಖಂಡಿತವಾಗ್ಲೂ ಮೊದಲು ಕೂಡ ನೀವು ನೋಡಿರ್ತೀರ ಅವ್ರ ಮಾತುಗಳು ಹೇಗಿತ್ತು, ಏನು ಕತೆ ಅಂದ್ಬಿಟ್ಟು ನಾವು ಕೂಡ ನೋಡಿದ್ವಿ. ಆವಾಗ ನಮಗೂ ಕ್ಲಿಯರ್ ಆಗುತ್ತೆ ಈ ಕಡೆನೂ ತಪ್ಪಾಗ್ತಿತ್ತು ಪ್ರವೋಕ್ ರೀತಿ ಮಾಡುವಂಥದ್ದು ಅಥವಾ ಒಂಥರ ವ್ಯಂಗ್ಯವಾಗಿ ಮಾತಾಡುವಂಥದ್ದು, ಜೊತೆಗೆ ಆ ಕಡೆನೂ ಕೂಡ ಆಗಿದೆ ಇವಾಗ ಈ ವಾರದಲ್ಲಿ, ಓಕೆನಾ? ಸೊ ಎರಡು ಕಡೆನೂ ಇದು ತಪ್ಪಿತ್ತು. ಜೊತೆಗೆ ನಿನ್ನೆ ಫಿಸಿಕಲಿ ಹೋಗ್ತಾರೆ, ಅದಕ್ಕೆ ಮೇನ್ ಕಾರಣ ಆಗುವಂಥದ್ದು ಹಿಂಗಂದ್ರು ಫಿಸಿಕಲಿ ಹೊಡೆದಿದ್ದ ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಆಗುತ್ತೆ, ಓಕೆನಾ? ಆ ಪ್ರಾಬ್ಲಮ್ ಇತ್ತು ಅಂದರೆ ಆ ಥರ ಆಗಿದೆ ನಾನು ತಡ್ಕೊಳಕ್ಕಾಗಲ್ಲ ಅಂದರೆ ಇದೇ ನಿನ್ನೆ ಏನು ಮಾಡಿದ್ರು ಅದನ್ನು ಧನರಾಜ್ ಅವ್ರು ಮಾಡಿದಾಗ ಅದೇ ರೀತಿ ಏನಾದ್ರು ಮಾಡಿದರೆ ಓಕೆ ಗುರು ಫೈನ್ ಅಂತ ಅನ್ಕೋಬೋಯ್ತು. ಆದರೆ ನಿನ್ನೆ ಇದ್ದಂಥದ್ದು ಮಾತುಕತೆ, ಆ ಮಾತುಕತೆಯಲ್ಲಿ ಫಿಸಿಕಲಿ ಹೋಗುವಂಥ ಅವಶ್ಯಕತೆ ಇರಲಿಲ್ಲ. ಆಯಿತು, ಇವಾಗ ಧನರಾಜ್ ಅವರು ಬೇಕು ಅಂತ ಟ್ರಿಗರ್ ಮಾಡಿ ನಿಮ್ಮನ್ನ ಆಚೆ ಕಳಿಸ್ಬೇಕು ಅಂದ್ಬಿಟ್ಟು ಇಷ್ಟ ಎಲ್ಲ ಮಾಡಿರೋ ಅಂದ್ಕೊಳ್ಳಿ, ಅವ್ರ ಸ್ಟ್ರಾಟಜಿಗೆ ಬಲಿಯಾದ್ರೆ ಗೊತ್ತು ತಾನೆ ರೂಲ್ಸ್ ಅಗೇನೆಸ್ಟ್ ಇದೆ ಅಂತ. ಆದರೂ ಕೂಡ ಆ ದೌಲತ್ತಲ್ಲಿ ಹೋಗಿ ಭವ್ಯಗೌಡರು ಕೂಡ ಬರ್ತಾರೆ ಬುಜ್ಜಿ ಬುಜ್ಜಿ ಅಂತ ಕೂಡ, ಆದರೂ ಕೂಡ ಕೇಳಿದಂತೆ ಹೋಗುವಂಥದ್ದು. ಇನ್ಫ್ಯಾಕ್ಟ್ ಭವ್ಯಗೌಡರು ಕೂಡ ಆ ಕಡೆ ಹೋಗ್ತಾರೆ, ಅವ್ರ ಮೇಲೆ ಕೂಡ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಥರ ಆಗುತ್ತೆ. ಜೊತೆಗೆ ಇವರು ಯಾರು ನಮ್ಮ ಇವರು ಯಾರಪ್ಪ ಧನು ಅಣ್ಣ ಅವ್ರ ಮೇಲೂ ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಆಗುತ್ತೆ. ಪಾಪ ಗಾಬರಿ ಬಿದ್ದೋದ್ರು ಅಂತ ಅನ್ಸುತ್ತೆ. ಫಿಸಿಕಲಿ ಸ್ಟ್ರಾಂಗ್ ಇದ್ದೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಆ ರೀತಿ ಎಲ್ಲ ಹೆಗ್ರಾಡೋದು ಸರಿ ಇಲ್ಲ. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಆಗ್ಬೋದು, ಭವ್ಯಗೌಡ ಆಗ್ಬೋದು, ಬಾಯೆಲ್ಲ ಮುಚ್ಚುತ್ತಾರೆ. ಏನು ಇವರೆಲ್ಲ ರೌಡಿಗಳ ಅಂತ ಅನ್ಸುತ್ತೆ. ಏನು ಹೇಳಬೇಕೋ ಗೊತ್ತಿಲ್ಲ ಗುರು. ಒಟ್ಟಿನಲ್ಲಿ ನನಗೆ ಬಂದಂಥ ಪ್ರಶ್ನೆ ಏನಪ್ಪ ಅಂದರೆ, ಅವತ್ತು ರಂಜಿತ್ ಅವರಲ್ವ, ಸೊ ಅವರು ಬೇಕು ಅಂತ ಮಾಡಿದಂತಿದ್ರು ಕೂಡ ಒಂದು ಪ್ರೊಟೆಕ್ಷನ್ಗೋಸ್ಕರ ಮಾಡಿದಂಥದ್ದು, ಅದು ಕೂಡ ಏನು ಹೊಡೆದಿರಲಿಲ್ಲ, ತಳ್ಳಿದ್ರು ಆ ಕಡೆಗೆ. ಸೊ ಅಷ್ಟಕ್ಕೇ ಆಚೆ ಕಳಿಸಿದಂಥ ಬಿಗ್ ಬಾಸ್ ಅವರು ರಜತ್ ಅವ್ರನ್ನ ಹೆಂಗೆ ಇಟ್ಕೊಂಡಿದ್ದಾರೆ, ಏನು ನಡೀತಿದೆ ಅಲ್ಲಿ ಗುರು? ಯಾಕಂದರೆ ರಜತ್ ಅವರು ಬೇಕು ಅಂತಲೇ ಹೋಗಿ ತಳ್ಳಿದಂಥದ್ದು, ಅದು ಫೋರ್ಸ್ ಕೂಡ ನೋಡಿದ್ದೀರಾ, ಅವ್ರು ಹಿಂದೆ ಹೋಗಿದ್ದು ಕೂಡ ನೋಡಿದ್ದೀರಾ. ಹಿಂಗಿದೆ ಬೇರೆ, ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಅಲ್ವಾ? ಇನ್ನೂ ಯಾಕೆ ರಜತ್ ಅವರು ಬಿಗ್ ಬಾಸ್ ಮಾಡಿದ್ದಾರೆ ಉತ್ತರ ಗೊತ್ತಿಲ್ಲ. ಯಾಕಂದರೆ ಇವ್ರು ಹೇಗೆ ಟ್ರಿಗರ್ ಮಾಡ್ರು ಅವರು ಹಾಗೆ ಟ್ರಿಗರ್ ಮಾಡಿದ್ದಾರೆ. ಆ್ಯಂಡ್ ಟ್ರಿಗರ್ ಮಾಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ನೀವು ಇದು ಮಾಡಿದ್ರೆ, ನೀವು ಕೂಡ ಹೋಗ್ಬಿಟ್ಟು ಚೈತ್ರ ಕುಂದಾಪುರನ ಎಷ್ಟೆಲ್ಲ ಟ್ರಿಗರ್ ಮಾಡ್ತೀರಾ, ಅವ್ರು ಬಂದು ಹೊಡೆಯೋಕ್ಕಾಗತ್ತಾಗಿರ. ಸೊ ಇದೆಲ್ಲ ಪಾಯಿಂಟ್ ಆಗುತ್ತೆ, ತಪ್ಪುಗಳಾಗ್ತಾ ಇದೆ. ಜೊತೆಗೆ ಒಬ್ಬ ಒಳ್ಳೆ ಎಂಟರ್ಟೈನರ್ ಗುರು ರಜತ್, ನಂಗೆ ಅದೇ ಬೇಜಾರಾಗುವಂಥದ್ದು. ಒಳ್ಳೆ ಎಂಟರ್ಟೈನರು, ಒಳ್ಳೆ ಗೇಮರು, ಒಳ್ಳೆ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ. ಏನೇ ಫೇಕ್, ಯಾವುದೇ ವಿಷಯದಲ್ಲೂ ಫೇಕ್ ಅಂತ ಅನ್ಸಲ್ಲ. ಸೊ ಹಿಂಗಿರುವಂಥ ವ್ಯಕ್ತಿ ಕೋಪದಲ್ಲಿ ಇಷ್ಟೆಲ್ಲ ಮಾಡ್ತಿದ್ದಾರೆ, ಇದು ರಾಂಗ್ ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ಫಸ್ಟಾಗಿ ಹೋಯಿತು. ಸೊ ನನಗಂತೂ ಸ್ವಲ್ಪ ಇಷ್ಟ ಆಗಿಲ್ಲ. ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದ್ರ ಜೊತೆಗೆ ಕ್ಲಿಯರಾಗಿ ಈ ಕಳಪೆ ಇದರಲ್ಲಿ ಮತ್ತು ಉತ್ತಮ ಮತ್ತು ನಾಮಿನೇಷನ್ ವಿಷಯದಲ್ಲಿ ತುಂಬ ವಿಷಯಗಳು ತಪ್ಪಾಗ್ತದೆ. ಇದ್ರ ಬಗ್ಗೆ ಇವತ್ತಾರು ಮಾತಾಡ್ತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆದ ಮೇಲೆ ಕಳಪೆ ವಿಷಯ ಎಲ್ಲ ಆದ ಮುಗಿದ ಮೇಲೆ ಒಂದಿಷ್ಟು ಫನ್ನಿ ವಿಷಯಗಳು ಕೂಡ ಇತ್ತು, ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಲಾಸ್ಟಲ್ಲಿ ಸ್ವಲ್ಪ ತ್ರಿವಿಕ್ರಮ್ ಅವರು ಈ ಥರ ಬೇಲಿರೋದು ನೋಡಿದಾಗ ತುಂಬ ಇಷ್ಟ ಆಯಿತು. ತಮಾಷೆ ಮಾಡಿಕೊಂಡು ಸ್ವಲ್ಪ ಇದೆಲ್ಲ ಮಾಡ್ತಾರೆ. ಆ್ಯಕ್ಚುಲಿ ಇವ್ರ ಜೊತೆ ಇವರು ಗೋಲ್ಡ್ ಸುರೇಶ್ ಅವ್ರ ಜೊತೆ ಒಂದಿಷ್ಟು ವಾದಗಳಾಗುತ್ತೆ. ಆಲ್ರೆಡಿ ಕಳಪೆ ಹೋಗಿದ್ದಾರೆ ಇವರು, ಸುಮ್ಮನೆ ಅವಾಗ ಏನು ಬಂದ ಸುಮ್ಮನೆ ಎಲ್ಲ ಪದೇ ಪದೇ ಹೇಳ್ತಾರೆ, ಇಷ್ಟ ಆಗಲ್ಲ. ಜೊತೆಗೆ ಇಲ್ಲಿ ಏನಾಗ್ತಿದೆ ಗೊತ್ತಾ, ನೀನು ವೀಕು, ನೀನು ಏನು ಮಾಡ್ತಿಲ್ಲ, ನೀನು ಲೋ ಆಗಿದೆ ಅನ್ನೋದನ್ನ ತಲೆಗೆ ತುಂಬುವಂಥದ್ದು, ಜೊತೆಗೆ ಬೇರೆಯವ್ರಿಗೂ ಕೂಡ ಅದನ್ನ ಹೈಲೈಟ್ ಆಗೋ ರೀತಿ ಮಾಡೋದು, ಇದೆಲ್ಲ ನಡೀತಿದೆ. ಅದಕ್ಕೆ ಸಾಕ್ಷಿ ಅನ್ನೋ ರೀತಿಯೇ ನಿಮಗೆ ಅಲ್ಲಿ ಒಂದು ಒಪಿನಿಯನ್ ಬರ್ತಿರೋದು ಕೂಡ ನೋಡಿದ್ದೀರಾ. ಆ್ಯಂಡ್ ಇಲ್ಲಿ ಚೈತ್ರ ಕುಂದಾಪುರ ಕೂಡ ಲಾಕ್ ಆಗ್ತಾರೆ ನನ್ನ ದೃಷ್ಟಿಲಿ. ಯಾಕಂದರೆ ಅವ್ರು ಹೇಳೋ ಪ್ರಕಾರ ನೋಡಿದ್ರೆ ನೀವು ಬೇರೆಯವ್ರನ್ನ ಕಳಪೆ ಮಾಡ್ಬೋದಾಗಿತ್ತು, ನೀವು ಮಿಸ್ ಮಾಡ್ಬಿಟ್ರಿ ಅನ್ನೋಂಥ ರೀತಿ ಕೂಡ ಬರುತ್ತೆ. ಅಂದರೆ ಇಷ್ಟೆಲ್ಲ ವಿಷಯಗಳು ಆಲ್ರೆಡಿ ಫಿಕ್ಸ್ ಆಗ್ತಿದೆ, ಮಾತಾಡ್ಕೋತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿರುವಂಥದ್ದು. ಸೊ ಹಾಗಾಗಿ ಎಲ್ಲರದ್ದು ತಪ್ಪಿದೆ, ಎಲ್ಲರ ತಪ್ಪಿಗೂ ಶಿಕ್ಷೆ ಏನಾದ್ರು ಆಗುತ್ತಾ ಕಾದ್ ನೋಡೋಣ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye.